ಇಲ್ಲಿ ನೋಡಿ ಸರ್.
ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕರಾದ ಶ್ರೀವತ್ಸ ಅವರು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಕುರುಬ ಸಮಾಜವನ್ನು ಎಸ್ ಟಿಗೆ ಸೇರಿಸ್ತಾ ಇರೋದು ಸಿದ್ದರಾಮಯ್ಯನವರ ಹುನ್ನಾರ. ಎಸ್ ಟಿಗೆ ಸೇರಿಸಿದ್ರೆ ನಾಯಕ ಸಮುದಾಯದವರು ದಂಗೆ ಏಳಬೇಕು ಅಂತೇಳಿ ಒಂದು ವಿವಾದಾತ್ಮಕವಾದ ಹೇಳಿಕೆಯನ್ನು ಮತ್ತು ಎರಡು ಸಮಾಜದ ಮಧ್ಯೆ ಬಿರುಕು ಮೂಡಿಸ್ಲಿಕ್ಕೆ ಹುನ್ನಾರ ಮಾಡಿ ಇವರು ಈ ರೀತಿ ಹೇಳಿಕೆ ನೀಡಿದ್ದಾರೆ. ಅದನ್ನು ವಿರೋಧಿಸಿ ಎಲ್ಲ ಸಮಾಜದವರು, ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಜನತೆ ಸೇರಿ ನಾವು ಸಾಮೂಹಿಕವಾಗಿ ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಅವ್ರನ್ನ ಕೂಡಲೇ ಬಂಧಿಸಬೇಕು, FIR ಮಾಡಿ ಅಂತ ಅಂದ್ಬಿಟ್ಟು KR police ಠಾಣೆಯಲ್ಲಿ ನಾವು ಇವತ್ತೊಂದು ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ಸರ್. ಅದಲ್ಲದೆ ಶ್ರೀವತ್ಸ ಅವರು ಪದೇ ಪದೇ ಕುರುಬ ಸಮಾಜವನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ 45,000 ಜನ ಕುರುಬರಿದ್ದೀವಿ. ಆದರೂ ಕೂಡ ಇಲ್ಲಿ ನಮಗೂ ಮತ್ತು ನಾಯಕ ಸಮಾಜಕ್ಕೂ ಎತ್ಕಟ್ಟಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋ ಒಂದು ಹುನ್ನಾರ ಮಾಡಿ ಅವರು ಮೀಡಿಯಾದಲ್ಲಿ ಈ ರೀತಿ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ. ಇದರಿಂದ ಸಮಾಜದ ಸ್ವಾಸ್ಥ್ಯ ಹಾಳಾಗ್ತಾ ಇದೆ. ಅದರಿಂದ ನಾವು ಪೊಲೀಸ್ನವ್ರಿಗೆ ಮನವಿ ಮಾಡ್ತಾ ಇದ್ದೀವಿ, ಈ ರೀತಿ ಪ್ರಚೋದನಕಾರಿ ಹೇಳಿಕೆಗಳನ್ನ ನೀಡುವಂಥ ಯಾವುದೇ ವ್ಯಕ್ತಿ ಏನೋ ಜನಗಳ ಮಧ್ಯದಲ್ಲಿ ಇರಬಾರ್ದು, ಅವ್ರನ್ನ ಕೂಡಲೇ ಬಂಧಿಸಿ ಜೈಲ್ಗಟ್ಟುವಂಥ ಕೆಲಸ ಆಗಬೇಕು ಅಂತೇಳಿ ನಾವು ಪೊಲೀಸ್ನವ್ರಿಗೆ ಕಂಪ್ಲೇಂಟನ್ನು ಇವತ್ತು ಲಾಡ್ಜ್ ಮಾಡಿದ್ದೀವಿ. ಮತ್ತು ಗೃಹ ಸಚಿವರಿಗೂ ನಾವು ಮನವಿ ಮಾಡ್ತೀವಿ ಈ ಮುಖಾಂತರ. ಏನಂದರೆ, ಈ ಒಬ್ಬರು ಶಾಸಕರು ಜನಪ್ರತಿನಿಧಿಯಾಗಿ ಶ್ರೀವತ್ಸ ಅವರು ಇಷ್ಟ ಬಂದಂಗೆ ಈ ರೀತಿ ಹೇಳಿಕೆ ಕೊಡ್ತಾ ಇದ್ದಾರೆ. ಇದನ್ನು ಗಮನ ಹರಿಸಿ ಕೂಡಲೇ ಅವ್ರ ಮೇಲೆ ಕ್ರಮ ಆಗಬೇಕು. ಮತ್ತು.